ಹಾಯ್ ಹಲೋ ನಮಸ್ಕಾರ, ವಿಲೇಜ್ ಮಸಾಲ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಇವತ್ತೇನಪ್ಪ ಅಂದ್ರೆ ನಾನು ಡ್ರೈ ಫ್ರೂಟ್ ಎಲ್ಲ ಹಾಕ್ಬಿಟ್ಟು ಲಾಡು ಮಾಡಿದ್ದೆ, ಭಾಳ ಚೆನ್ನಾಗಿ ಟೇಸ್ಟಾಗಿ ಬಂದಿತ್ತು. ಯಾಕಂದ್ರೆ ನೆಕ್ಸ್ಟ್ ದಸರಾ ಬರತೈತಿ, ದೀಪಾವಳಿ ಹಬ್ಬದ ಮೇಲೆ ಹಬ್ಬ ಬರತ್ತವು. ಅದಕ್ಕೇನಂದ್ರೆ ನಿಮ್ಗೆಲ್ಲರಿಗೂ ಒಂದು ಸ್ವೀಟ್ ಮಾಡಿ ಒಂದು ಒಳ್ಳೆ ರೆಸಿಪಿ ಕೊಡೋಣ ಅಂತೇಳಿ ಈ ವಿಡಿಯೋನ ಮಾಡೀನಿ. ಭಾಳ ಚೆನ್ನಾಗಿ ಬಂದೈತಿ, ನೀವು ನೋಡ್ಕೊರಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬರ್ರಿ. ನೋಡಿ ಫ್ರೆಂಡ್ಸ್, ನಾನಿಲ್ಲೇ ಖಜೂರ ತೊಗೊಂಡೇನಿ, 200 ಗ್ರಾಮ್ ಖಜೂರ ಅಷ್ಟು ತೊಗೊಂಡೇನಿ. ಮತ್ತು ಒಂದು ಅರ್ಧ ಕಪ್ ಅಷ್ಟು ಬೆಲ್ಲ ತೊಗೊಂಡೇನಿ ನಾನು. ನೆಕ್ಸ್ಟ್ ನೋಡಿರಿ, ಇಲ್ಲೇ ಗೋಡಂಬಿ ತೊಗೊಂಡೇನಿ. ಗೋಡಂಬಿನ ಎಲ್ಲ ಪೀಸ್ ಪೀಸ್ ಮಾಡಿ ಇಟ್ಕೋಬೇಕಾಗಿ ಸಣ್ಣಗೆ. ಮತ್ತು ಇದು ಕುಂಬಳಕಾಯಿ ಬೀಜ ಅಂಥೇಳಿ, ಕುಂಬಳಕಾಯಿ ಬೀಜ ಒಂದು ಅರ್ಧ ಕಪ್ ಅಷ್ಟು ಕೊಬ್ಬರಿ ತೊಗೊಂಡೇನಿ, ಹಸಿ ಕೊಬ್ಬರಿ. ನೋಡಿರಿ, ಇದು ಸೋರೆಕಾಯಿ ಬೀಜ ಅಂತ ಹೇಳ್ತೇವೆ ಇದಕ್ಕೆ. ಇದು ನೋಡಿರಿ, ಒಂದು ಏಲಕ್ಕಿ, ಒಂದು ಐದಾರು ಏಲಕ್ಕಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡೇನಿ. ಇದು ಎಳ್ಳು ಫ್ರೆಂಡ್ಸ್, ಇದು ಬಿಳಿಯದೆ. ಮತ್ತು ಇಲ್ಲೇ ಇದು ತೊಗೊಂಡೇನಿ, ಬಾದಾಮಿ ತೊಗೊಂಡೇನಿ, ಅದನ್ನೂ ಎಲ್ಲ ಪುಡಿ ಮಾಡಿ ಇಟ್ಕೊಂಡೇನಿ ನಾನು. ಸ್ವಲ್ಪ ತುಪ್ಪ ಹಾಕೋಬೇಕು ಲಾಸ್ಟಿಗೆ. ಬರ್ರಿ ಈಗ ಹೋಗೋಣ, ಮಾಡೋಣ ಹೆಂಗಂತ ನೋಡೋಣ ಫ್ರೆಂಡ್ಸ್. ನೋಡಿರಿ, ತವಾನ ಇಟ್ಕೊಂಬಿಟ್ಟು ಸ್ವಲ್ಪ ಬಿಸಿ ಆದ ಕೂಡಲೇ ಒಂದೊಂದು ಐಟಮ್ ಹುರ್ಕೋಬೇಕಾಕೈತಿ. ಇಲ್ಲೇ ತೋರಿಸ್ತೇನೆ ನಿಮಗೆಲ್ಲ ಹೆಂಗೆ ಹೆಂಗೆ ಹುರಿಯೋದು ಅಂಥೇಳಿ. ನೋಡಿರಿ, ಫಸ್ಟಿಗೆ ಬಾದಾಮಿ ಹಾಕ್ಕೊತ ಇದ್ದೀನಿ ನಾನು. ಎಲ್ಲನೂ ಹುರ್ಕೋಬೇಕಾಕೈತಿ. ಹುರ್ಕೋದ್ರಿಂದ ಅಂದ್ರೆ ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಸ್ವಲ್ಪ ಅವು ಮಿದು ಇರ್ತಾವಲ್ಲ, ಹುರಿಯೋದ್ರಿಂದ ಸ್ವಲ್ಪ ಗಟ್ಟಿ ಆಕಾವು. ನೀವು ಲಾಡು ತಿನ್ನೋ ಮುಂದೆ ನಿಮ್ಮ ಬಾಯಿಗೂ ಟೇಸ್ಟ್ ಬರ್ತೈತಿ, ಅದಕ್ಕಂತ ಹುರ್ಕೊಳೋದಿಲ್ಲ. ಮತ್ತೇನಂದ್ರೆ ನನಗೂ ವಿಡಿಯೋ ಮಾಡೋಕೆ ಟೈಮೇ ಸಿಗತ್ತಿಲ್ಲ, ಆದ್ರೂ ಮಾಡಿ ಎಲ್ಲ ಹಾಕ್ತಾಯಿದ್ದೇನೆ. ಏನು ಮಾಡೋದು ಫ್ರೆಂಡ್ಸ್, ನೀವೆಲ್ಲರೂ ನನ್ನ ಚಾನಲ್ ನೋಡ್ತೀರ ಅಂದಮೇಲೆ ನಿಮ್ಗೆ ದಿನಕ್ಕೆ ಒಂದರೆ ವಿಡಿಯೋ ಕೊಡ್ಬೇಕನ್ನೋ ಉದ್ದೇಶ ಅಷ್ಟೇ, ಮತ್ತೇನಿಲ್ಲ. ಮತ್ತೇನಂದ್ರೆ ನಿನ್ನೆ ಕೇಕ್ ಮಾಡಿದೆ ಹೆಂಗಿತ್ತಂತ ಯಾರೂ ಕಮೆಂಟ್ ಮಾಡಿ ಏನೂ ಜಾಸ್ತಿ ಯಾರು ಹೇಳಿಲ್ಲ. ಇರಲಿ, ನೋ ಪ್ರಾಬ್ಲಮ್, ಏನು ಟೆನ್ಷನ್ ಇಲ್ಲ. ಇನ್ನು ನಿಮಗೂ ಕೆಲಸ ಇರ್ತಾವಂತ ಗೊತ್ತು, ನೀವು ಫ್ರೀ ಆದಾಗ ವಿಡಿಯೋ ನೋಡ್ಬೇಕಲ್ಲ. ಪಾಪ ನೀವು ಅಷ್ಟೆಲ್ಲ ಫ್ರೀ ಮಾಡ್ಕೊಂಡು ನಾನು ವಿಡಿಯೋ ನೋಡ್ತೀರಂದ ನಂಗೆ ಭಾಳ ಖುಷಿ. ಮತ್ತು ಇನ್ನೊಂದು ಏನಂದ್ರೆ ಫ್ರೆಂಡ್ಸ್, ನೀವೆಲ್ಲರೂ ನನ್ನ ವೀಡಿಯೋನ ವಾಟ್ಸಪ್ನಾಗ ಶೇರ್ ಮಾಡಿರಿ. ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್, ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ ಯಾರಾದ್ರ ಎಲ್ಲರಿಗೂ ಶೇರ್ ಮಾಡಿರಿ. ಅವ್ರಿಗೆ ಹೇಳ್ರಿ, ಸಬ್ಸ್ಕ್ರೈಬ್ ಮಾಡಿಸ್ರಿ. ಸ್ವಲ್ಪ ನಂದು ಅಡುಗೆ ರೆಸಿಪಿ ಹೆಂಗೈತೆ ಅಂತ ಹೇಳ್ರಿ. ನಿಮ್ಗೆ ಇಷ್ಟ ಆಯ್ತಪ್ಪ ಅಂದ್ರೆ ಮತ್ತು ಬೇರೆ ಏನಾರ ಐಟಮ್ ಮಾಡ್ಬೇಕಂದ್ರೆ ಹೇಳ್ರಿ, ಮಾಡ್ತೀನಿ ನಾನು, ಏನು ತೊಂದರೆ ಇಲ್ಲ. ನಿಮಗೋಸ್ಕರ ಯಾವ ಅಡುಗೆ ಬೇಕಂದ್ರೂ ಮಾಡಿ, ರೆಸಿಪಿ ಬೇಕಂದ್ರೂ ಮಾಡಿ ಹಾಕ್ತೇನೆ. ನೋಡಿ ಫ್ರೆಂಡ್ಸ್, ಇಲ್ಲೇ ನೆಕ್ಸ್ಟ್ ನಾನು ಇಲ್ಲೇ ಗೋಡಂಬಿ ಹುರ್ಕೊತಾ ಇದ್ದೇನೆ. ನೋಡಿರಿ, ಈ ಥರ ಏನು ಫುಲ್ ಹುರಿಬೇಕಂತ ಏನು ಅವಶ್ಯಕತೆ ಇಲ್ಲ. ಒಂದು ಸ್ವಲ್ಪ ನಿಮ್ಗೆ ಜಾಸ್ತಿ ಈ ಕಡೆ ಹೊತ್ತೋದು ಬೇಡ, ಲೈಟಾಗಿ ಕೆಂಪಾದ್ರೆ ಸಾಕು, ಅಷ್ಟು ಹುರ್ಕೊಂಡ್ರೆ. ನೋಡಿರಿ, ಎಲ್ಲನೂ ಹುರಿದು ಈ ಥರ ಪ್ಲೇಟ್ನಲ್ಲಿ ಇಟ್ಕೋಬೇಕು.
ಭಾಳ ಸಿಂಪಲ್ ಐತಿ ಮಾಡೋದು, ಬಟ್ ಹುರ್ಕೊಳೋದು ಸ್ವಲ್ಪ ಟೈಮ್ ತೊಗೊತೈತಿ. ಯಾಕಂದ್ರೆ ಇಷ್ಟು ಒಳ್ಳೆ ನ್ಯಾಚುರಲ್ ಆಗಿರುವಂಥ ಲಾಡು ಮಾಡ್ತೇವೆ ಅಂದರೆ ಸ್ವಲ್ಪ ಟೈಮ್ ಕೊಡ್ಬೇಕಾಕೈತಿ ನಾವು. ನೋಡಿರಿ, ನಾನಿಲ್ಲಿ ಕುಂಬಳಕಾಯಿ ಬೀಜ, ಸೋರೆಕಾಯಿ ಬೀಜ ಎರಡೂ ಸೇರಿ ಹುರ್ಕೊತಾ ಇದ್ದೀನಿ. ಮತ್ತು ಇನ್ನೊಂದು ಏನಂದ್ರೆ ಫ್ರೆಂಡ್ಸ್, ಇದಕ್ಕೆ ನೀವು ಯಾವುದಾದ್ರೂ ಹಾಕ್ಬೋದು, ನ್ಯಾಚುರಲ್ ಆಗಿರೋ ಬೀಜ ಯಾವ್ದಾರ. ಒಟ್ಟು ಡ್ರೈ ಫ್ರೂಟ್ ಅಂದಮೇಲೆ, ಡ್ರೈ ಫ್ರೂಟ್ ಅಂದರೆ ಒಣಗಿರುವಂಥ ಬೀಜ ಆಗಲಿ, ಉತ್ತತ್ತಿ, ಗೋಡಂಬಿ, ಒಣ ದ್ರಾಕ್ಷಿ ಇಂಥವೆಲ್ಲನೂ ಹಾಕ್ಬೋದು ನೀವು, ಏನು ತೊಂದರೆ ಇಲ್ಲ. ಬಟ್ ನಾನು ಇವನ್ನೆಲ್ಲ ಐಟಮ್ ಹಾಕೋದ್ರಿಂದ ಟೇಸ್ಟ್ ಭಾಳ ಬರ್ತೈತೆ ಅಂತ ಹಾಕ್ತಾಯಿದ್ದೀನಿ. ನೋಡ್ಕೊರಿ, ನಿಮ್ಮ ಮನೇಲಿ ಏನು ಐಟಮ್ ಐತೆ ಅದು ಹಾಕಿ ಮಾಡಿರಿ. ನೋಡಿ ಫ್ರೆಂಡ್ಸ್, ಇವಾಗ ಕೊಬ್ಬರಿಯನ್ನು ಹುರ್ಕೊತಾ ಇದ್ದೆ ನಾನು. ಕೊಬ್ಬರಿನೂ ಒಂದು ಸ್ವಲ್ಪ ಕೆಂಪಾದರೆ ಸಾಕು, ಭಾಳೇನ ಆಗಷ್ಟು ಅನ್ನೋ ಅವಶ್ಯಕತೆ ಇರಲ್ಲ. ಸ್ವಲ್ಪ ಎಲ್ಲ ಹುರ್ಕೊಂಬಿಟ್ಟು ಮಾಡೋದು ಭಾಳ ಸಿಂಪಲ್ ಐತಿ. ನೀವು ಮನೇಲಿ ಟ್ರೈ ಮಾಡಿರಿ, ಮಾಡಿಬಿಟ್ಟು ನಂಗೆ ಹೇಳ್ರಿ ಹೆಂಗಾಗಿತ್ತು ಅಂಥೇಳಿ. ನನಗೂ ಖುಷಿ ಆಗ್ತೈತಿ. ನೆಕ್ಸ್ಟ್ ಎಲ್ಲ ವಿಡಿಯೋ ಮಾಡಿ ಹಾಕಕ್ಕೆ ನನಗೂ ಒಂದು ಸ್ವಲ್ಪ ಭಾಳ ಖುಷಿ ಆಕೈತಿ. ಇನ್ನೊಂದು ಏನಂದ್ರೆ, ನೀವೆಲ್ಲರೂ ಈ ಥರ ಸಪೋರ್ಟ್ ಕೊಡ್ತಾಯಿದ್ರೆ ಮುಂದೆ ಇನ್ನು ಒಳ್ಳೊಳ್ಳೆ ವಿಡಿಯೋ ಹಾಕ್ಬೇಕಂತ ಐತಿ. ಮತ್ತು ನಿಮ್ಗೆ ಒಳ್ಳೊಳ್ಳೆ ಜಾಗ ತೋರಿಸ್ಬೇಕಂತನೂ ಆಸೆ ಐತಿ ನನಗೆ. ನಿಮ್ಮ ಸಪೋರ್ಟ್ ಭಾಳ ಇಂಪಾರ್ಟೆಂಟ್ ಫ್ರೆಂಡ್ಸ್ ನಂಗೆ. ಅದಕ್ಕೆ ನೀವು ನಂಗೆ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಸೋದು, ನಾನು ಸ್ವಲ್ಪ ನನ್ನ ವಿಡಿಯೋನೆಲ್ಲ ನಿಮ್ಮ ಫ್ರೆಂಡ್ಸ್ಗೆ ಅವ್ರವ್ರಿಗೆ ಶೇರ್ ಮಾಡಿದರೆ ನಂಗೆ ಒಳ್ಳೆ ಹೆಲ್ಪ್ ಆಕೈತಿ. ಮುಂದೊಂದು ದಿವಸ ನಾನು ವಿಡಿಯೋನ ಒಳ್ಳೆ ಕ್ವಾಲಿಟಿ ವಿಡಿಯೋ ಎಲ್ಲ ಕೊಡ್ಬೇಕಂತ ಪ್ಲ್ಯಾನ್ ಮಾಡೇನಿ ನಿಮ್ಗೆ. ಮತ್ತು ಒಳ್ಳೊಳ್ಳೆ ಜಾಗ ಎಲ್ಲ ತೋರಿಸ್ಬೇಕಂತ ಐತಿ. ಅದಕ್ಕಾಗಿ ನೀವು ನಂಗೆ ಸಪೋರ್ಟ್ ಮಾಡಿದರೆ ನಾನು ನಿಮ್ಗೆ ಒಳ್ಳೊಳ್ಳೆ ವಿಡಿಯೋನ ಎಲ್ಲ ತೋರಿಸ್ತೇನೆ ಫ್ರೆಂಡ್ಸ್. ನೋಡಿ, ಈ ಥರ ಎಲ್ಲ ಹುರ್ಕೊಂಬಿಟ್ಟು ಕಪ್ಪಲ್ಲಿ ಹಾಕ್ಕೊಂಡು ಸೈಡಿಗೆ ಇಟ್ಕೊಂಬಿಡ್ರಿ. ಅದ ಕಪ್ಪಲ್ಲಿ ಹಾಕ್ಕೊಂಡ್ರೆ ಇಟ್ಕೊಂಡ್ರಿ ಏನು ತೊಂದರೆ ಇಲ್ಲ. ಎಲ್ಲನೂ ಈ ಥರ ಹುರ್ಕೊಂಡ್ಮೇಲೆ ನೋಡಿರಿ, ಇವಾಗ ಎಲ್ಲ ಹುರಿದಾಯ್ತಲ್ಲ. ಇವಾಗ ಏನಿಲ್ಲ, ಎಳ್ಳು ಒಂದು ಸ್ವಲ್ಪ ಹುರಿದಿತ್ತು, ಅದೊಂದು ಸ್ವಲ್ಪ ಹುರ್ಕೊಂಬಿಟ್ರೆ ಮುಗೀತು ಮಾಡೋದಯ ಐಟಮ್. ಭಾಳ ಚೆನ್ನಾಗಿ ಬರ್ತೈತಿ, ಮನ್ಯಾಗ ಟ್ರೈ ಮಾಡಿ ನೋಡಿರಿ. ಯಾಕಂದ್ರೆ ಇವಾಗ ಹಬ್ಬ ಬಂತಲ್ಲ, ಲಾಡು ಬೇಕೇ ಬೇಕಲ್ಲ. ಈ ಥರ ಹೆಲ್ದಿಯಾಗಿರೋ ಲಾಡುನೂ ಒಂದ್ಸರಿ ಟ್ರೈ ಮಾಡಿ ನೋಡಿರಿ, ಭಾಳ ಚೆನ್ನಾಗಿರ್ತೈತಿ. ಟೇಸ್ಟೂ ಸಣ್ಣ ಮಕ್ಕಳಿಗೆಲ್ಲ ಕೊಟ್ಟರೆ ಒಳ್ಳೇದೇ, ಹೆಲ್ದಿಯಾಗಿರ್ತೈತಿ, ಅವ್ರಿಗೂ ಒಳ್ಳೇದು. ಅದಕ್ಕಾಗಿ ನಿಮಗೆಲ್ಲರಿಗೂ ಗೊತ್ತಾಗಲಿ ಅಂತ ಈ ವಿಡಿಯೋ ಮಾಡೀನಿ. ಮತ್ತು ನೆಕ್ಸ್ಟ್ ನಾಳೆ ಅಂದ್ರೆ ನಿಮ್ಗೆ ಒಳ್ಳೆ ಫ್ರೈಡ್ ರೈಸ್ ಹೆಂಗೆ ಮಾಡೋದು ಅಂಥೇಳಿ ಆ ವಿಡಿಯೋನು ನಿಮ್ಗೆ ಹಾಕ್ತೀನಿ, ಅದನ್ನು ತೋರಿಸ್ತೀನಿ. ಸದ್ಯ ಈಗ ನಾನ್ ವೆಜ್ ಮಾಡಿಲ್ಲ, ನಾನ್ ವೆಜ್ ನಾಳೆ ನಾಡ್ದು ಮಾಡಿದ್ರೆ ಅದ್ರದ್ದು ವಿಡಿಯೋ ಹಾಕೋದೇನೆ ನಾನು.
ಭಾಳ ಬಿಜಿ ಇರ್ತೀನಿ ಫ್ರೆಂಡ್ಸ್, ಅದಕ್ಕಾಗಿ ಸ್ವಲ್ಪ ಫ್ರೀ ಇದ್ದಾಗ ವಿಡಿಯೋ ಮಾಡಿ ಹಾಕ್ತಾಯಿದ್ದೇನೆ. ವಿಡಿಯೋ ಹಾಕೋದು ಲೇಟ್ ಆದರೂ ಬೇಜಾರೇನು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನೆಕ್ಸ್ಟ್ ನನ್ನ ಪ್ಲ್ಯಾನ್ ಏನಂದರೆ ಡೈಲಿ 2 ವಿಡಿಯೋರ ನಿಮಗೆ ಬಿಡ್ಬೇಕಂತೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೇನೆ. ನಿಮ್ಮ ಸಪೋರ್ಟ್ ನನಗೆ ಹಿಂಗೆ ಇದ್ದು ಬಿಟ್ಟರೆ ನಾನು ಅದನ್ನು ಬೇಗ ಡೈಲಿ 2 ವಿಡಿಯೋ ನಿಮ್ಗೆ ಹಾಕೋ ಥರ ಪ್ಲ್ಯಾನ್ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ನೋಡಿರಿ, ಈ ಥರ ಇಷ್ಟು ಲೈಟಾಗಿ ಕೆಂಪಾದರೆ ಸಾಕದು. ನೋಡಿರಿ, ಇವಾಗ ಇಷ್ಟಾಯ್ತಂದ್ರೆ ಏನಿಲ್ಲ, ಎಲ್ಲ ತೆಗೆದು ಇಟ್ಕೊಂಬಿಡೋದು. ತೆಗೆದು ಯಾವ ಬಟ್ಲಿಂದ ಹಾಕೋ ಆ ಬಟ್ಲಕ್ಕೆಲ್ಲ ಹಾಕಿ ಇಟ್ಕೊಂಬಿಡೋದು. ಯಾಕಂದರೆ ಇದು ನಮ್ಗೆ ಪ್ಯಾನು ಬೇಕಾಗ್ತೈತಿ, ಇದ್ರೊಳಗನ ಮಾಡೋದು ನಾವೀಗ ಎಲ್ಲ ಮಿಕ್ಸಿಂಗ್ ಲಾಡೋದು. ಅದಕ್ಕಾಗಿ ನೋಡಿ ಫ್ರೆಂಡ್ಸ್, ಎಲ್ಲನೂ ಹಾಕ್ಕೊಂಡ್ಬಿಟ್ಟು ನೆಕ್ಸ್ಟ್ ಇನ್ನೊಂದು ಬೆಲ್ಲದ ಏನಂದ್ರೆ ನಾನು ಆ ಬೆಲ್ಲ ಎಲ್ಲಿಂದ ತೊಗೊಂಬಂದಿದ್ದಂದ್ರೆ ಈ ಬೆಲ್ಲ ನೋಡಿರಿ. ಇವಾಗ ಬೆಲ್ಲ ಫಸ್ಟ್ ಹಾಕೋಬೇಕು. ಈ ಬೆಲ್ಲನ ಗಾಣದಿಂದ ಎತ್ತು ಕಟ್ಟಿ ಓಡಿಸ್ತಾನೆ ನೋಡ್ರಿ ಹಳ್ಳಿ ಕಡೆ ಗಾಣ, ಗೊತ್ತಿರ್ಬೇಕು ನಿಮ್ಮ ಎಲ್ಲರಿಗೆ. ಆ ಗಾಣದ ಅಲ್ಲಿ ಹೋಗಿ ಆಲೆ ಮನೆ ಅಂತ ಹೇಳ್ತಾರೆ ಅದಕ್ಕೆ, ಆಲೆ ಮನೆ. ಆ ಆಲೆ ಮನೆ ಬೆಲ್ಲ ಇದು. ಇದು ನಾವು ಬೆಲ್ಲದ ಉಂಡೆ ತಂದಿದ್ದಲ್ಲ, ಆಲೆ ಮನೆಯಲ್ಲಿ ಕ್ಯಾನ್ ಗಂಟ್ಲೆ ಮಾರ್ತಾರಲ್ಲ ಆ ಬೆಲ್ಲ ಇದು. ಭಾಳ ಟೇಸ್ಟಾಗಿರ್ತೈತಿ ಮತ್ತು ಇದಕ್ಕೇನು ಕೆಮಿಕಲ್ ಹಾಕಿರಲ್ಲ ಅವರು, ನ್ಯಾಚುರಲ್ ಆಗಿರ್ತೈತಿ. ಇದು ಚಹಾ ಗೀ ಮಾಡ್ಕೊಂಡು ಕುಡಿದ್ರೆ ನೀವು ಭಾಳ ಚೆನ್ನಾಗಿರ್ತೈತಿ ಇದ್ರದ್ದು. ಇಂಥ ಆಲೆ ಮನೆ ಬೆಲ್ಲ ತೊಗೊಂಡ್ರೆ ಭಾಳ ಒಳ್ಳೇದು. ಒಂದು ಡಬ್ಬಿಗೆ 2000 ಹೀಗೆಲ್ಲ ಸಿಗ್ತೈತಿ ಅದು, 1800 ಹಿಂಗೆಲ್ಲ ಒಳ್ಳೆ ಕ್ವಾಲಿಟಿ ಬೆಲ್ಲನೇ ಇರ್ತೈತಿ. ಆ ಥರ ಬೆಲ್ಲ ತೊಗೊಂಡಿದ್ದಿದ್ದು ನೋಡಿರಿ. ಸಕ್ಕರೆಗಿಂತ ಬೆಲ್ಲ ಯೂಸ್ ಮಾಡೋದ್ರಿಂದ ಭಾಳ ಒಳ್ಳೇದು ಆರೋಗ್ಯಕ್ಕೆ. ನೋಡಿರಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಕಲರ್ ನೋಡಿರಿ ಹೆಂಗೈತೆ ಅಂಥೇಳಿ. ನೋಡಿರಿ, ಈ ಥರ ಎಲ್ಲ ಬಿಸಿ ಮಾಡ್ಕೋಬೇಕು. ಬಿಸಿ ಅಂದ್ರೆ ಅದು ಕಾಯ್ಬೇಕು ಚೆನ್ನಾಗಿ. ಹದ ಅಂದ್ರೆ ಹದ ನಿಮ್ಗೆ ಗೊತ್ತಿರ್ಬೋದು, ನಾನೇನು ಹೇಳಲ್ಲ. ಯಾಕಂದ್ರೆ ತಾಯಂದಿರಿಗೆ ನಮ್ಮ ಅವ್ವಂದ್ರಿಗೆ ಎಲ್ಲರಿಗೂ ಗೊತ್ತಿರ್ತೈತಿ ಅದು ಹದ ಹೆಂಗೆ ಮಾಡೋದು ಅಕ್ಕಂದ್ರಿಗೆ. ಬಟ್ ಆದ್ರೆ ನಮ್ಮ ಹುಬ್ಳಿ ಧಾರವಾಡ ಬಿಟ್ಟು ಇನ್ನೂ ಇದು ಇಡುವೆ ನನಗೆ ಭಾಳ ಹೊರಗಡೆ ಎಲ್ಲ ಫ್ರೆಂಡ್ಸ್ ಅದಾರ, ಅವ್ರಿಗೆ ಗೊತ್ತಾಗ್ಬೇಕಲ್ಲ ಪಾಪ ನಮ್ಮ ರೆಸಿಪಿ ಹೆಂಗೆ ಅಂತೇಳಿ. ಅದಕ್ಕಾಗಿ ನಾನು ಪಿನ್ ಟು ಪಿನ್ ಡೀಟೇಲಾಗಿ ಹೇಳ್ತೇನೆ ಇಲ್ಲೇ. ನೋಡಿರಿ, ಈ ಥರ ಹದ ಬರಬೇಕು. ಅದು ಇನ್ನೊಂದು ಸ್ವಲ್ಪ ಈಗ ಹಾಕಿ ಟೆಸ್ಟ್ ಮಾಡಿ ನೋಡಿದೆ, ಬಟ್ ಅದು ಇನ್ನೂ ಹದ ಬಂದಿದ್ದಿಲ್ಲ. ಹದ ಬರೋಕ್ಕಿಂತ ಮುಂಚೆ ಹಾಕಿದರೆ ಎಲ್ಲ ಹಾಳಾಗ್ಬಿಡ್ತೈತಿ, ಉಂಡೆ ಕಟ್ಟಕ್ಕೆ ಹೋಗಲ್ಲ, ಅದು ಗಟ್ಟಿನೂ ಆಗಲ್ಲ. ಅದಕ್ಕೇನಂದ್ರೆ ಹದ ಬರೋ ತನಕ ನಾವು ವೇಟ್ ಮಾಡ್ಬೇಕು. ಸ್ವಲ್ಪ ಟೈಮ್ ತೊಗೊತೈತಿ, ತೊಗೊಳಲ್ಲ ಅನ್ನಲ್ಲ, ಆದರೆ ಟೇಸ್ಟ್ ಚೆನ್ನಾಗಿ ಬರ್ತೈತಿ. ನಾವು ಅರ್ಜೆಂಟ್ ಅರ್ಜೆಂಟ್ ಮಾಡಿದರೆ ಯಾವುದೂ ಆಗಲ್ಲ, ಯಾವುದೂ ಟೇಸ್ಟು ಬರಲ್ಲ. ಇವಾಗ ನಾನು ಒಂದು ವಿಡಿಯೋ ಮಾಡಿ ಹಾಕೇನಂದಮೇಲೆ ನಾಳೆ ನೀವು ಆ ರೆಸಿಪಿ ಮಾಡಿದರೆ ನಿಮ್ಗೆ ಇಷ್ಟ ಆಗಿರ್ಬೇಕದು. ಓಹೋ ಅಡ್ಡಿಯಿಲ್ಲಪ್ಪ, ತಮ್ಮ ಅಣ್ಣ ಹೇಳಿದಪ್ಪ ಮಾಡಿದ್ವಿ ಚೆನ್ನಾಗಿತ್ತಂತ ಅನ್ಬೇಕಲ್ಲ. ಅದಕ್ಕಾಗಿ ನಾನು ಟೈಮಿಂಗ್ ತೊಗೊಂಡು ಚೆನ್ನಾಗಿ ನೀಟಾಗಿ ಮಾಡಿನೇ ತೋರ್ಸೋದು ನಿಮ್ಗೆ. ನೋಡಿರಿ, ಇವಾಗ ಹದ ಬಂತದ, ಆಲ್ರೆಡಿ ಗಟ್ಟಿ ಐತೆ ನೋಡಿರಿ. ಇವಾಗ ಕೈಯಲ್ಲಿ ಹಿಡ್ಕೊಂಡ್ರೆ ಈ ಥರ ಹತ್ತೈತಲ್ಲ, ಹಿಂಗೆ ಹತ್ಬೇಕದ ಗಟ್ಟಿಗೆ ನೀರು ಹಾಕಿದ್ರೆ. ಅವಾಗೇನಿಲ್ಲ ನೋಡಿರಿ, ನಾವೆಲ್ಲ ಸಣ್ಣಗೆ ಮಾಡಿ ಇಟ್ಕೊಂಡಿದ್ವಲ್ಲ ಆ ಎಲ್ಲ ಐಟಮು ಇದಕ್ಕೆ ಹಾಕ್ಬೇಕಾಗಿತ್ತು ಒಂದೊಂದು ಒಂದೊಂದು. ನೋಡಿರಿ, ಎಲ್ಲನೂ ಹಾಕ್ಬೇಕಾಕೈತಿ. ಪೂರ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಬೇಕು ನಾವು. ಏನು ಇವಾಗ ಪ್ರತಿಯೊಂದು ಐಟಮು ಹುರಿದಿಟ್ಕೊಂಡೇನೆ ಎಲ್ಲನೂ ಹಾಕ್ಬೇಕು. ಬೇಗ ಬೇಗ ಹಾಕ್ಬೇಕು ಸ್ವಲ್ಪ, ಯಾಕಂದ್ರೆ ಅದು ಮತ್ತೆ ಗಟ್ಟಿ ಆಗ್ಬಿಡ್ತೈತಲ್ಲ ಅದಕ್ಕೆ. ನೋಡಿರಿ, ಪ್ರತಿಯೊಂದನ್ನು ಇಲ್ಲಿ ಹಾಕಿದ್ದೆ ನಾನು. ಫಸ್ಟಿಗೆ ನಿಮ್ಗೆ ಏನೇನಂತೆಲ್ಲ ಹೇಳೇನಲ್ಲ, ಆ ಐಟಮ್ ಅಷ್ಟೂ ಹಾಕೋಬೇಕಾಕೈತಿ. ಲಾಸ್ಟ್ ನೋಡಿರಿ, ತುಪ್ಪ ಒಂದು ಸ್ವಲ್ಪ ಎಲ್ಲ ಐಟಮ್ ಹಾಕಿದ ಮೇಲೆ ಸ್ವಲ್ಪ ತುಪ್ಪ ಹಾಕೋಬೇಕು ಅಷ್ಟೇ. ಅದಕ್ಕೆ ತುಪ್ಪ ಇದ್ರೆ ಹಾಕೋರಿ, ಇಲ್ಲಾಂದ್ರೆ ಇಲ್ಲ, ನೋ ಪ್ರಾಬ್ಲಮ್, ಏನು ಟೆನ್ಷನ್ ಇಲ್ಲ, ಹಾಕೋಬೇಕಂತ ಏನು ರೂಲ್ಸ್ ಇಲ್ಲ. ಬಟ್ ಹಾಕಿದ್ರೆ ಅದ್ರ ಟೇಸ್ಟೇ ಬೇರೆ, ಮತ್ತು ಸ್ಮೆಲ್ ಭಾಳ ಚೆನ್ನಾಗಿ ಘಮ ಘಮ ಅಂತ ಬರ್ತೈತಿ. ತುಪ್ಪ ಆರೋಗ್ಯಕ್ಕೆ ಒಳ್ಳೇದು, ಅದಕ್ಕೆ ತುಪ್ಪ ಹಾಕೋದು ಒಳ್ಳೇದು. ಈ ಥರ ಎಲ್ಲ ಯಾವಾಗಾರು ಒಂದು ಸರಿ ಮಾಡ್ಕೊಂಡು ತಿಂತೀವಲ್ಲ ಲಾಡು ನಾವು, ಅವಾಗ ತುಪ್ಪ ಹಾಕಿದರೆ ಚೆನ್ನಾಗಿ ಟೇಸ್ಟು ಬರ್ತೈತೆ ಅಂತ ಅಷ್ಟೇ. ಇದ್ರೆ ಹಾಕ್ರಿ, ಇಲ್ಲಾಂದ್ರೆ ಏನು ತೊಂದರೆ ಇಲ್ಲ ಫ್ರೆಂಡ್ಸ್, ಹಾಕಬೇಕಂತೇನಿಲ್ಲ, ಹಾಕಿದ್ರೆ ಒಳ್ಳೇದಂತ ಹೇಳೋದಷ್ಟೆ. ನೋಡಿರಿ, ಈ ಥರ ಹದ ಬರಬೇಕು. ಇನ್ನೂ ಹದ ಬಂದಿಲ್ಲ ಅದು. ಅದು ಈಗ ಯಾಕೆ ಮಿಕ್ಸ್ ಮಾಡೋದು ಈ ಥರ ಅಂದ್ರೆ, ನೀವು ಫ್ರೂಟ್ ಎಲ್ಲ ಹಾಕಿರಲ್ಲ ಅದ್ರಾಗ, ಡ್ರೈ ಫ್ರೂಟ್ ಎಲ್ಲ ಹಾಕಿರಲ್ಲ, ಅದ್ರ ಒಳಗೆಲ್ಲ ಹೋಗ್ಬೇಕು ಅದು ಬೆಲ್ಲದ ರಸ ಕಂಪ್ಲೀಟಾಗಿ ಎಲ್ಲದ್ರ ಒಳಗೂ ಹೋತಪ್ಪ ಅಂದ್ರೆ, ಖರ್ಜೂರನೂ ಒಂದು ಸ್ವಲ್ಪ ಸ್ವೀಟ್ ಇರ್ತೈತಲ್ಲ, ಅದು ಇದೆಲ್ಲ ಮಿಕ್ಸ್ ಆಗಿ ಫುಲ್ ಎಲ್ಲನೂ ಒಳಗಡೆ ಎಲ್ಲ ಹೋಯ್ತಂದ್ರೆ ಲಾಡು ಕಟ್ಟಿದಾಗ ತಿನ್ನುವಾಗ ಭಾಳ ಎಲ್ಲ ಕಡೆ ಟೇಸ್ಟ್ ಚೆನ್ನಾಗಿ ಬರ್ತೈತಿ. ನೋಡಿ ಫ್ರೆಂಡ್ಸ್, ಈ ಹದ ಬರೋ ಮಟ್ಟನೂ ನೀವು ಏನಿಲ್ಲ ಮಿಕ್ಸ್ ಮಾಡ್ತಾನೆ ಇರ್ಬೇಕು, ಮಿಕ್ಸ್ ಮಾಡ್ತಾನೆ ಇರ್ಬೇಕು. ನಾನು ಸ್ವಲ್ಪ ಮಾಡ್ಕೊಂಡೇನೆ, ನೀವು ಬೇಕಂದ್ರೆ ಭಾಳಷ್ಟು ಮಾಡ್ಬೋದು, ಏನೂ ತೊಂದರೆ ಇಲ್ಲ. ನಾ ಅರ್ಧ ಅರ್ಧ ಕಪ್ ತೊಗೊಂಡೆ, ನೀವು ಒಂದು ಕಪ್ ತೊಗೋರಿ, ಇಲ್ಲ ಎರಡೆರಡು ಕಪ್ ತೊಗೋರಿ, ಗೊತ್ತಾಗ್ಬಿಡ್ತೈತಿ ನಿಮ್ಗೆ. ಇದೇ ಡಬಲ್ ಮಾಡ್ಕೊಂಡು ಹೋದ್ರೆ ಆಯ್ತು. ಸ್ವಲ್ಪ ಏನಿಲ್ಲ, ಸ್ವಲ್ಪ ಜಾಸ್ತಿ ಮಾಡ್ಕೊಂಡ್ರೆ ಜಾಸ್ತಿ ಮಂದಿಗೆ. ನಾನು ಇಲ್ಲಿ ಸ್ವಲ್ಪ ಮಾಡಿದ್ದೆ ಅಲ್ಲ, ನಿಮ್ಗೆ ತೋರ್ಸಕ್ಕಂತ ಮಾಡಿದ್ದೆ. ಬಟ್ ನಾಳೆ ನಾಡ್ದು ನಾವು ಮಾಡ್ಬೇಕು, ಹಬ್ಬ ಬಂತಲ್ಲ ಮಾಡ್ಬೇಕು. ಆದರೆ ಇವತ್ತು ನಾನು ನೋಡಿ ಫ್ರೆಂಡ್ಸ್, ಈ ಥರ ಇವಾಗೆಲ್ಲ ಹದ ಬರ್ತಾ ಐತದ ನೋಡಿ. ಭಾಳ ಚೆನ್ನಾಗಿ ಚೆನ್ನಾಗಿ ಬಂದಿತ್ತು. ಒಂದು ಸರಿ ಈ ರೆಸಿಪಿ ಮಾಡಿ ನೋಡಿರಿ. ನಾ ಸ್ವೀಟ್ ಆಲ್ಮೋಸ್ಟ್ ಎಲ್ಲ ಭಾಳ ಈಜಿ ಇರೋದ ಹೇಳ್ಕೊಡತ್ತೀನಿ ನಿಮ್ಗೆ, ಈಜಿ ಇರೋದ ಹೇಳ್ತೇನೆ, ಯಾಕಂದರೆ ಯಾರಾದರೂ ಮಾಡ್ಕೋಬೋದು ಅದಕ್ಕಾಗಿ. ನೋಡಿರಿ, ಈ ಥರ ಎಲ್ಲ ಆಯ್ತಲ್ಲ, ಹದ ಬಂದಮೇಲೆ ಈ ಥರ ಲಾಡು ಕಟ್ಕೋಬೇಕು. ಸ್ವಲ್ಪ ಒಂದು 5 ನಿಮಿಷ ಬಿಟ್ಟರೆ ಆರ್ತಂದ್ರೆ ಕಟ್ಕೋಬೇಕು. ನೋಡಿರಿ, ಭಾಳ ಅಂದ್ರೆ ಭಾಳ ಚೆನ್ನಾಗಿ ಬಂದೈತಿ. ನೀವು ಮನೇಲಿ ಮಾಡಿರಿ. ಹೆಂಗಾಗಿತ್ತು ಲಡ್ಡು ರೆಸಿಪಿ ಅಂತ ಹೇಳ್ರಿ ನನಗೆ. ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ. Bye bye, love you, good night.